ಬನ್ನಿ ಬನ್ನಿ ಜನರೇ ಅನ್ನೋದು ಪ್ಲಾನ್ ಮಾಡಿ ಮಾಡಿದ ನೀವು.
ನಾನಂದ್ರೆ ಕಾಲೇಜ್ ಲೈಫಲ್ಲೆಲ್ಲ don't care attitude. ನಾನು ಯಾಕೆ ಜನರೇ ರೀಲ್ಸ್ ಮಾಡೋರೆಲ್ಲ ಕೆಟ್ಟವ್ರ ಅಂತ ಒಂದು ವಿಡಿಯೋ ಮಾಡ ಹಾಕ್ದೆ. ಅದು ಜನರೇನೋ ಪದ ಅಲ್ಲಿ ಉಟ್ಕೊಂತು. ಮನೇಲಿ ಮಾತ್ರ ಓದ್ತೀನಿ, ಕಾಲೇಜಲ್ಲೆಲ್ಲ ನನ್ನ ಹವಾಗಳು ಮೇಂಟೈನ್ ಮಾಡ್ಕೊಂಡು ಹಂಗೆ ಫ್ರೆಂಡ್ಸ್ಗಳ ಜೊತೆ ಜಾಲಿ ಮಾಡ್ಕೊಂಡು ಆ ಥರ ಇದ್ದವಳು. ನನ್ನ ನೋಡಿ ಬೇರೆಯವ್ರು ನಗ್ತಾರೆ ಹೊರತು ನಾನು ಅವ್ರನ್ನ ನೋಡಿ ನಗಲ್ಲ. ಪ್ರೌಡ್ ಮೂಮೆಂಟ್ ಎಲ್ಲ ಆಗಿದ್ದು ಅಂದ್ರೆ ನಾನು ಟಿವಿಯಲ್ಲಿ ನ್ಯೂಸ್ ಚಾನಲಲ್ಲಿ ಬಂದೆ.
ನೀವು ಹೇಳಿದ್ರಿ ನಾನು ಫಸ್ಟಿಂದಾನೇ ಈ ಥರನೇ ಆಟಿಟ್ಯೂಡಲ್ಲಿ ಇದ್ದಿದ್ದು, ನಾನು ಹೀಗೇನೆ ತಗೊಂಡೆ. ಆದ್ರೆ ಮನೆಯವ್ರದ್ದು ಮೇನ್ ಆಗಿ ಅಮ್ಮಂದು ರಿಯಾಕ್ಷನ್ ಹೇಗಿತ್ತು?
ಸ್ಟಾರ್ಟಿಂಗು ನಮ್ಮಮ್ಮ ಹಂಗೆಲ್ಲ ಭಯ ಆಗೋಯ್ತು, ಇದು ಏನಪ್ಪ ಅಂತೆಲ್ಲ. ಹೇಗೆ ಎಲ್ಲ ಚೆನ್ನಾಗಿರೋ ಥರ ಹಿಂದ್ಗಡೆ ಇಕ್ಕಿದ್ರು, ನಾನೇ ಅದೇ ಮೈಂಡ್ ಸೆಟ್ಟಲ್ಲಿ ಇದ್ದೀನಿ. ನಾನು ಹಿಂದ್ಗಡೆ ಹೋಗಿ ಏನು ಬೇಕೋ ಅದನ್ನ ಮಾತಾಡ್ತೀನಿ.
ತುಂಬಾ ವೈರಲ್ ಆದಂತಹ ವಿಷಯ ನಿಮ್ಮ ಲವ್ ಸ್ಟೋರಿ.
ಒಂದು ಪ್ರೀತಿ, ಅಮ್ಮಂದು ಪ್ರೀತಿ, ಎಲ್ಲದಕ್ಕೂ ಒಂದೊಂದು ಮಿಗಿಲಾದ ಒಂದು ಪ್ರೀತಿ. ಅದಕ್ಕೆ ಪ್ರೀತಿ ಇಲ್ಲ ಅಂದ್ರೆ ಮನುಷ್ಯರೇ ಇಲ್ಲ.
ನಿಮ್ಮ ಬ್ರೇಕಪ್ ಸ್ಟೋರಿ ಆಗಿರಬಹುದು, ಅಥವಾ ಈಗ ನಿಮ್ಗೆ ಲವ್ ಲೈಫ್ ಬಗ್ಗೆ ಎಂತ ಒಪಿನಿಯನ್ ಇದೆ?
ಹೌದು. ಅವ್ನು ಫೈನಾನ್ಷಿಯಲ್ ಹೆಲ್ಪ್ ಮಾಡಿದೆ, ಅವ್ನು ಕಷ್ಟ ಅಂದಾಗ ನಾನು ಹೆಲ್ಪ್ ಮಾಡಿದೆ, ಎಲ್ಲದೂ ನಾನು ನಿನ್ಕೊಂತಿದ್ದೆ ಅವನಿಗೆ ಎಲ್ಲದೂ. ನಾನು ಇವಾಗ ಕೆಟ್ಟೋಳ ಅದೆ, ನನ್ನ ಬಗ್ಗೆ ಒಂದು ಕೂಡ ಯೋಚನೆ ಮಾಡಿಲ್ಲ. ಸೀರಿಯಸ್ ಆಗಿ ನಾನು ಕೆಟ್ಟೋಳ ಅದೆ. ಎಂತೆಂಥ ಪದಗಳು ಬೈದಿದ್ರು ಅಂದ್ರೆ ಎಂತೆಂಥ.
ಈಗ ಸಹ ಸಾಕಷ್ಟು ನಿಮ್ಮ ಮದ್ವೆ ಬಗ್ಗೆ ಚರ್ಚೆಗಳಾಗ್ತಾ ಇದೆ, ಯಾವಾಗ ಮದ್ವೆ?
ನಾನು ಹಿಂಗೆ ಮನ್ಸಲ್ಲಿ ರಾಣಿ ಆಗಿದ್ದೀನಿ, ನನ್ನ ಹಂಗೇನೆ ಸಿಗ್ಬೇಕು ಅಂತ ನನ್ನ ಒಂದು ಮನ್ಸಿತಿ.
ಕಿಪ್ಪಿ ಕೀರ್ತಿ ಅನ್ನೋ ಹೆಸರಿನ ಸೀಕ್ರೆಟ್ ಏನು?
ಒಂದು ಪೆಟ್ನೆ ಮನೇಲಿ ಇರ್ತಾರಲ್ಲ, ಏನೇನೋ ಪೆಟ್ನೆ ಮಿಕ್ಕೋದು, ಹಂಗೆ ನನಗೂ ಏನೋ ಕಿಪ್ಪಿ ಅಂತ ಇಟ್ರು. ನಾನು ಅದನ್ನ ಇನ್ಸ್ಟಾಗ್ರಾಮಲ್ಲಿ ಕಿಪ್ಪಿ ಕೀರ್ತಿ ಅಂತ ಇಟ್ಕೊಂಡೆ.
ಕನಸಿನ ಪಾತ್ರ ಅಂತ ಯಾವ್ದಾದ್ರು ಇದೆಯಾ? ಇಂಥ ರೋಲ್ ಸಿಕ್ಕಿದ್ರೆ ನಂಗೆ ತುಂಬಾ ಖುಷಿ ಆಗುತ್ತೆ ಅಂತ?
ಹೀರೋಯಿನ್ಸ್ ಪಾತ್ರದೆಲ್ಲ ನಂಗೆ ಬೇಡ, ಮಕ್ಳ ಪಾತ್ರ ಕೊಟ್ರೆ ಸಾಕು ಅಂತ ಹೇಳಕ್ ಇಷ್ಟಪಡ್ತೀನಿ. ನನಗೆ favourite, one and only favourite ಇರೋದು ನಮ್ಮ.